ಅಸ್ಸಲಾಮಲೈಕುಮ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇದ್ದೀರಾ, ಒಳ್ಳೊಳ್ಳೆ ಕಮೆಂಟ್ನ ಕೊಡ್ತಾ ಇದ್ದೀರಾ, ಎಲ್ಲರಿಗೂ ತುಂಬ thanks, ಎಲ್ಲರಿಗೂ ತುಂಬ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡಿ, ಇನ್ನು ಮುಂದೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟಾಪಿನ್ ಟಾಪಿಕ್ ಇನ್ ಬಗ್ಗೆ ಮಾತಾಡೋಣ. ಏನಪ್ಪ ಇವತ್ತಿನ ಟಾಪಿಕ್ ಅಂತ ಹೇಳಿದ್ರೆ, ಇವತ್ತಿನ ಟಾಪಿಕ್ ಏನೂ ಇಲ್ಲ. ನಾನು ಹೊಸದಾಗಿ ಒಂದು ಇನ್ವೆಸ್ಟ್ಮೆಂಟ್ ಮಾಡಿದೆ ಒಂದ್ರ ಮೇಲೆ, ಅದರಿಂದ ಎಷ್ಟು ಲಾಭ ಬಂದಿದೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಎಷ್ಟೆಲ್ಲ ಲಾಭ ಬಂದಿದೆ ಫಸ್ಟ್ ತಿಂಗಳು ಇದೇನೆ. ಏನಪ್ಪ ಇವರು ಚಿಕ್ಕ ಪುಟ್ಟದ್ದೆಲ್ಲ ತೋರಿಸ್ತಾರೆ, ಏನು ಇವ್ರಿಗೇನು ಕೆಲಸ ಇಲ್ವಾ ಹಾಗೆ ಹೀಗೆ ಅಂದ್ಕೊಂಡ್ರೆ ಆ ಥರ ಏನಿಲ್ಲ. ಯಾಕೆಂದರೆ ಇವಾಗ ಒಂದು ಪದೇ ಪದೇ ನಾನು money saving ಬಗ್ಗೆ, ಮನಿ ಬಗ್ಗೆ, ಇನ್ವೆಸ್ಟ್ಮೆಂಟ್ ಬಗ್ಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ಒಬ್ರಿಗೆಲ್ಲ ಒಬ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಯಾಕೆಂದರೆ ನಿಮಗೂ ಕೂಡ ಸ್ವಲ್ಪ ಐಡಿಯಾ ಬರ್ಬೋದು, ಮನೇಲೇ ಕೂತ್ಕೊಂಡು ಹೇಗೆಲ್ಲ ದುಡಿಬೋದು, ಹೇಗೆಲ್ಲ ನಾವು money saving ಮಾಡ್ಬೋದು, ಈಗ ಜೆಂಟ್ಸ್ಗಳಿಗಾಗಲಿ ಲೇಡೀಸ್ಗಳಿಗಾಗಲಿ ಹೇಗೆಲ್ಲ ಹೆಲ್ಪ್ ಆಗುತ್ತೆ ಅನ್ನೋದು ಒಂದೇ ಒಂದು ಕಾರಣಕ್ಕೋಸ್ಕರ ಈ ವಿಡಿಯೋಗಳು ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ಅಷ್ಟೇ. ಮನೇಲೇ ಕೂತ್ಕೊಂಡು ನಾನು ಯಾವುದೇ ನಾನು ಕಷ್ಟ ಪಡ್ದೇನೆ ಹೇಗೆ ನಾನು ಸಂಪಾದನೆ ಮಾಡಿದೆ ಅನ್ನೋದನ್ನ ನಿಮ್ಮ ಜೊತೆ ನಾನು ನಿಮ್ಮ ಜೊತೆ ಶೇರ್ ಮಾಡೋದು ಅಂದ್ಕೊಂಡಿದ್ದೀನಿ. ಅದು ಕೂಡ ನಾನು ಕೌಂಟ್ ಮಾಡಿಲ್ಲ ಎಷ್ಟಿದೆ ದುಡ್ಡು ಏನು ಅಂತ, ನಿಮ್ಮ ಮುಂದೆನೇ ಕೌಂಟ್ ಮಾಡಿ ಒಂದು ತಿಂಗಳಾಗಿದೆ ಕರೆಕ್ಟಾಗಿ. ಇವತ್ತಿಗೆ ಒಂದು ತಿಂಗಳು, ಒಂದು ತಿಂಗಳಲ್ಲಿ ಎಷ್ಟು ಅಮೌಂಟು ಸೇರಿದೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ನೋಡಿ, ನಿಮಗೂ ಏನಾದರೂ ಇಷ್ಟ ಆದರೆ, ಈ ಥರ ನಾನು ಮಾಡ್ತಾ ಇರೋ ವೀಡಿಯೋಸ್ಗಳು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು, ಕಮೆಂಟ್ ಏನು ಕಮೆಂಟ್ ಮಾಡಿಲ್ಲ ಅಂದರೂ ಜಸ್ಟ್ ಹಾಯ್ ಅಂತಾದರೂ ಕಮೆಂಟ್ ಮಾಡಿ. ಅದಾದಮೇಲೆ ನಾನು ಇನ್ನು ಮುಂದೆ ಲೈವಿಗೆ ಬರಬೇಕು ಅಂದ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ. ಯಾವ ಟೈಮಿಗೆ ಲೈವಿಗೆ ಬಂದರೆ ಫ್ರೀಯಾಗಿರ್ತೀರಾ, ಯಾವ ಟೈಮಿಗೆ ಲೈವಿಗೆ ಬರಬೇಕು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ಹೇಳಿ. ಅದಲ್ಲದೆ ನೀವು ಕಮೆಂಟ್ನ ಮಾಡ್ತಿದ್ದೀರಾ, ನನಗೆ ಇಷ್ಟು ಸಾಲ ಇದೆ, ಇಷ್ಟು ನನಗೆ ಪೇಮೆಂಟ್ ಇದೆ, ಇದರಿಂದ ನಾನು ಹೇಗೆ ನಾನು ಸಾಲ ತೀರಿಸ್ಬೋದು, ಯಾವ ಥರ ನನ್ನ ಮನೆ ನಡೆಸ್ಕೊಂಡು ಹೋಗ್ಬೋದು ಅನ್ನೋದನ್ನೆಲ್ಲ ಕಮೆಂಟ್ ಮಾಡಿ ಹೇಳ್ತಿದ್ದೀರಾ. ಖಂಡಿತವಾಗ್ಲೂ ಲೇಟ್ ಆದರೂ ಪರವಾಗಿಲ್ಲ, ನಿಮಗೆ ವಿಡಿಯೋ ಮಾಡಿ ತಲುಪಿಸ್ತಾ ಇದ್ದೀನಿ ಖಂಡಿತವಾಗ್ಲೂ ಒಂದಲ್ಲ ಒಂದು. ಯಾಕೆಂದರೆ ನಾನು ಇವಾಗ ನನ್ನ ವಿಡಿಯೋ ಇವಾಗ ಕಮೆಂಟ್ನ ನೋಡಿದರೆ ಅದನ್ನು ಪ್ರಿಪೇರ್ ಮಾಡಿಕೊಂಡು ಹೇಗೆ ಏನು ಅಂತ ಇವಾಗ ಪ್ರೆಸೆಂಟ್ ಮಾಡಬೇಕು ಅಂದರೆ ಒಂದು ಒಳ್ಳೆತನದಿಂದ ಪ್ರೆಸೆಂಟ್ ಮಾಡಬೇಕಾಗುತ್ತೆ, ನಿಮಗೂ ಕೂಡ ತಿಳಿಸ್ಬೇಕಾಗುತ್ತೆ. ಸುಮ್ಮನೆ ಏನೋ ಒಂದು ಮಾಡ್ತೀವಿ ಅನ್ನೋದು ಮಾಡೋದಲ್ಲ, ಏನೋ ಒಂದು ನಿಮಗೆ ಹೇಳಿ ಅದನ್ನು ತಿಳಿಸ್ಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಸುತ್ತೆ ಅಷ್ಟೇ, ಒಂದಿನ ಎರಡು ದಿನ ಟೈಮ್ ಹಿಡಿಸುತ್ತೆ. ಅದಾದಮೇಲೆ ನಿಮ್ಗೆ ಒಂದು ಒಳ್ಳೆ ವಿಡಿಯೋನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಅದವರೆಗೂ ವೆಯ್ಟ್ ಮಾಡಿ. ಮತ್ತು ಯಾರೆಲ್ಲ ಕಮೆಂಟ್ ಆ ಥರ ನನಗೆ ಸಾಲ ಇದೆ ಆ ಥರ ಎಲ್ಲ ಕಮೆಂಟ್ ಮಾಡ್ತಿದ್ದೀರಾ, ಅದ್ರ ಜೊತೆಗೆ ನನಗೆ ಏನಂತ ಹೇಳಿ ಅಂದರೆ ಮದುವೆ ಆಗಿದ್ದೀರಾ, ಮಕ್ಕಳಿದ್ದೀರಾ, ಆ ಥರ ಏನಾದರೂ ನನಗೆ ಪೂರ್ತಿಯಾಗಿ ಡೀಟೇಲ್ಸ್ ಸ್ವಲ್ಪ ಹೇಳಿ, ಯಾಕಂದರೆ ನನಗೂ ಕೂಡ ಹೆಲ್ಪ್ ಆಗುತ್ತೆ ಎಲ್ಲ ಬಜೆಟ್ನ ಹಾಕ್ಕೊಳ್ಳೋದಕ್ಕೆ. ಇಲ್ಲಾಂದರೆ ನನಗೆ ಮದುವೆ ಆಗಿದ್ದೀರೋ ಆಗಿಲ್ಲ ಅಂತ ಗೊತ್ತಿಲ್ಲ, ಇಲ್ಲ ಮನೆ ಸ್ವಂತ ಮನೇಲಿದ್ದೀರಾ ಬಾಡಿಗೆ ಮನೇಲಿದ್ದೀರಾ ಅನ್ನೋದು ಕೂಡ ನನಗೆ ಅರ್ಥ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ನೀವು ಡೀಟೇಲ್ಸ್ ಆಗಿ ಹೇಳಿದ್ರೆ ನಾನು ಪ್ರತಿಯೊಂದು ಒಂದು ಕೂಡ ಮಿಸ್ ಮಾಡ್ತೇನೆ, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೋದು. ಅದಕ್ಕೋಸ್ಕರ ಏನಾದರೂ ನೀವು ಕಮೆಂಟ್ ಮಾಡಿದ್ರೆ ನನಗೆ ಫುಲ್ ಡೀಟೇಲ್ಸ್ ಆಗಿ ಹೇಳಿ. ಅಮೌಂಟನ್ನು ನಾನು ಇದರಲ್ಲೇ ಸೇರಿಸ್ತಾ ಇದ್ದೆ, ಯಾಕೆಂದರೆ ದಿನನಿತ್ಯದ ದುಡ್ಡು ಏನಿದೆ ಅದನ್ನು ನಾನು ಇದರಲ್ಲಿ ಹಾಕ್ಬಿಡ್ತಾ ಇದ್ದೆ. ಹಾಕ್ಬಿಟ್ಟು ಒಂದು ಬುಕ್ಕಲ್ಲಿ ಬರೆದಿಟ್ಕೋತಿದ್ದೆ, ಡೇಟ್ ಹಾಕ್ಬಿಟ್ಟು ಅದನ್ನು ಕೂಡ ತೋರಿಸ್ತೀನಿ ಬನ್ನಿ. ಇದರಲ್ಲಿ ಎಷ್ಟಿದೆ ಅಮೌಂಟು, ಒಂದು ತಿಂಗಳಲ್ಲಿ ನಾನು ಇನ್ವೆಸ್ಟ್ ಮಾಡಿದ್ದು, ಮನೇಲೇ ಕೂತ್ಕೊಂಡು ಎಷ್ಟೆಲ್ಲ ದುಡ್ದೆ ಅಂತ ಹೇಳಿದ್ದು. ನಾನು ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಇದನ್ನು ನಮ್ಮ ಮನೆಯವ್ರು ಮಾಡಿಕೊಟ್ಟಿದ್ದು. ನಾನು ಸ್ವಲ್ಪ ದುಡ್ಡು ಕೊಟ್ಟೆ, ಅದಾದಮೇಲೆ ಅವರು ಆಟೋನ ತಗೊಂಡ್ರು, ಸರಿನಾ? ಆಟೋನ ತೆಗೆದು ಬಾಡಿಗೆಗೆ ಬಿಟ್ಟಿದ್ದಾರೆ. ನಾನು ಸ್ವಲ್ಪ ಅಮೌಂಟ್ ಕೊಟ್ಟೆ, ಅವ್ರು ಸ್ವಲ್ಪ ಅಮೌಂಟ್ ಹಾಕಿ, ಆದರೆ ಅವರು ಅಮೌಂಟ್ ತೊಗೋತಾ ಇಲ್ಲ, ನನಗೆ ಪೂರ್ತಿ ಕೊಡ್ತಾ ಇದ್ದಾರೆ, ನೀನೇ ಇಟ್ಕೋ ಆಮೇಲೆ ಅಂದ್ಕೊಂಡು. ಅದಾದಮೇಲೆ ಲೋನ್ಗೆ ತೊಗೊಂಡಿರೋದು ನಾವು, ಸ್ವಲ್ಪ ಅಮೌಂಟ್ನ ಕಟ್ಟಿದ್ದೀವಿ, ತೊಂಬತ್ತು ಸಾವಿರ ಕಟ್ಟಿದ್ದೀವಿ ನಾವು. ತೊಂಬತ್ತು ಸಾವಿರ ಕಟ್ಟಿದರೆ ಮಂತ್ಲಿ ಮಂತ್ಲಿ ನೀವು ಮಿಕ್ಕಿದ್ದು ಏನಿದೆ ಅದನ್ನು ನಾವು ಆರಾರು ಸಾವಿರ ಅಂತ ತಿಂಗ್ ತಿಂಗಳು ಕಟ್ಕೊಂಡು ಹೋಗಬೇಕು. ಆರಾರು ಸಾವಿರ ಹಾಗೆ ಕಟ್ಕೊಂಡು ಹೋಗ್ತಾ ಇದ್ದೀವಿ. ಅದರಲ್ಲಿ ಇದರಲ್ಲಿ ಒಂದು ತಿಂಗಳಲ್ಲಿ ಅಮೌಂಟ್ ಎಷ್ಟಿದೆ, ನನಗೆ ಎಷ್ಟು ಸಿಕ್ತು ಅಮೌಂಟು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ಅಂದ್ಕೊಂಡಿದ್ದೀನಿ. ನಿಮಗೂ ಏನಾದರೂ ಇಷ್ಟ ಆದರೆ ನೀವು ಕೂಡ ಮನೇಲೇ ಕೂತ್ಕೊಂಡು ಈ ಥರ ಎಲ್ಲ ದುಡಿಬೋದು. ನಿಮಗೂ ಸ್ವಲ್ಪ ಐಡಿಯಾ ಬರಲಿ ಅನ್ನೋಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ. ಬನ್ನಿ ನೋಡೋದ ಎಷ್ಟಿದೆ ಅಂತ. ನೋಡಿ, ಆಟೋ ನಾವು ಆಟೋನ ಒಂದು ತೆಗೆದು ಬೇರೆಯವ್ರಿಗೆ ಬಾಡಿಗೆಗೆ ಬಿಟ್ಟಿದ್ವಿ. ಆ ಬಾಡಿಗೆಗೆ ಬಿಟ್ಟಿರೋ ದುಡ್ಡು ಡೈಲಿ ನಮಗೆ ಮುನ್ನೂರು ರೂಪಾಯಿ ಕಲೆಕ್ಷನ್ ಕೊಡ್ತಾರೆ ಅವರು. ಆ ಕಲೆಕ್ಷನ್ ಕೊಡೋ ದುಡ್ಡನ್ನು ನಾನು ಜಸ್ಟ್ ಇದರಲ್ಲಿ ಲೆಕ್ಕ ಹಾಕಲ್ಲ, ನಾನು ಇದರಲ್ಲಿ ದಿನದ ಡೇಟ್, ಅವತ್ತಿನ ಡೇಟ್ ಹಾಕಿ ನಾನು ಬಿಟ್ಬಿಡ್ತೀನಿ, ಎಷ್ಟೆಷ್ಟು ಕೊಟ್ಟಿದ್ದಾರೆ ಏನು ಅಂತ. ಮಿಸ್ ಆಗಿರೋದು ಕೂಡ ನಾನು ಡೇಟ್ ಅಲ್ಲೇ ಮಿಸ್ ಮಾಡಿರ್ತೀನಿ. ನೋಡಿ, ಒಂದನೇ ತಾರೀಕಿಂದ ಸ್ಟಾರ್ಟ್ ಆಗಿದ್ದು, ಹೋದ ತಿಂಗಳು ಒಂದನೇ ತಾರೀಕಿಂದ ಈ ತಿಂಗಳು ಮೂವತ್ತನೇ ತಾರೀಕುವರೆಗೂ ಎಷ್ಟಾಗಿದೆ ಅನ್ನೋದನ್ನ ಇದರಲ್ಲಿ ನೋಡೋದ. ಆದರೆ ಒಂದು ಎರಡು ಮೂರು ದಿನ ಮಿಸ್ ಮಾಡಿದ್ದಾರೆ, ಎಷ್ಟಾಗಿದೆ ಅಂತ ನೋಡೋದ.
ಯಾವುದಪ್ಪ ದುಡ್ಡು ಅಂತ ಹೇಳಿದರೆ ನಾನು ಇವಾಗ ಕ್ಲಿಯರಾಗಿ ಹೇಳ್ತೀನಿ. ಏನು ಅಂದರೆ, ಸ್ವಲ್ಪ ಮನೇಲಿ ನಾನು ಕೂಡಿಸಿಟ್ಟಿದ್ದ ದುಡ್ಡಿತ್ತು, ಅವ್ರ ಹತ್ರನೂ ಸ್ವಲ್ಪ ದುಡ್ಡಿತ್ತು. ಅದನ್ನು ಇಟ್ಕೊಂಡು ಏನು ಮಾಡೋಕ್ಕಾಗುತ್ತೆ ಅಂತ ಯೋಚನೆ ಮಾಡಿದಾಗ ಅವರು ಒಂದು ಆಟೋ ತೆಗೆದು ಬೇರೆಯವ್ರಿಗೆ ಬಾಡಿಗೆಗೆ ಬಿಟ್ಟರೆ ಅದರಿಂದ ಇನ್ಕಮ್ ಬರುತ್ತೆ ಅಂತ ಯೋಚನೆ ಮಾಡಿ ಅದರಿಂದ ನಾವು ಆಟೋ ತೊಗೊಂಡು ಸ್ವಲ್ಪ ಅರ್ಧ ದುಡ್ಡು ಕಟ್ಟಿದ್ದೀವಿ. ಅರ್ಧ ಅಂದರೆ ಮುಕ್ಕಾಲು ಬಗ್ ಅರ್ಧನೇ ಅರ್ಧ ಕಟ್ಟಿದ್ದೀವಿ. ಒಂದೂವರೆ ಲಕ್ಷಕ್ಕೆ ತೊಗೊಂಡಿದ್ದು. ಒಂದೂವರೆ ಲಕ್ಷಲ್ಲಿ ಎಂಬತ್ತು ಸಾವಿರ ದುಡ್ಡನ್ನು ಕಟ್ಟಿದ್ದೀವಿ. ಇನ್ನು ಮಿಕ್ಕಿದ್ದನ್ನ ತಿಂಗ್ ತಿಂಗಳು ನಾವು ಆರಾರು ಸಾವಿರ ಆಗಿ ಹತ್ತು ತಿಂಗಳೇನೋ ಕಟ್ಟಬೇಕಾಗುತ್ತೆ. ಹತ್ತು ತಿಂಗಳು ಕಟ್ಬಿಟ್ಟು ನಾವು ಕ್ಲಿಯರ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಆ ಥರ ಆಟೋ ತೊಗೊಂಡು ನಾವು ಹೋದ ತಿಂಗಳು ಒಂದನೇ ತ ಒಂದನೇ ತಾರೀಕಿಂದ ಸ್ಟಾರ್ಟ್ ಮಾಡಿದ್ವಿ ಬಾಡಿಗೆ ಬಿಡೋದು. ಅದಲ್ಲದೆ ಒಂದನೇ ತಾರೀಕಿಂದ ಇವಾಗ ಇವಾಗಿನವರೆಗೂ ಕೂಡ ನಮಗೆ ಡೈಲಿ ಏನಿದೆ ನಮಗೆ ಇನ್ಕಮ್ ಬರ್ತಾಯಿದೆ. ಆದ್ದರಿಂದ ಡೈಲಿ ಇನ್ಕಮ್ ಅಂತೂ ಬರ್ತಾಯಿದೆ. ಡೈಲಿ ಬಂದು ನನಗೆ ಮುನ್ನೂರು ರೂಪಾಯಿ ಹಾಗೆ ಕೊಡ್ತಾಯಿದ್ದಾರೆ ಆಟೋದಲ್ಲಿ. ಆ ಮುನ್ನೂರು ರೂಪಾಯಿ ಒಂದು ತಿಂಗಳಿಗೆ ಒಂಬತ್ತು ಸಾವಿರ ಆಯಿತು. ಬಟ್ ಎರಡು ಮೂರು ದಿನದಿಂದ ಅದನ್ನು ಮಿಸ್ ಮಾಡಿಬಿಟ್ಟಿದ್ರು. ಆದರೂ ಲೆಕ್ಕ ಹಾಕೋಬೇಕಲ್ವ ಎಷ್ಟಿದೆ ಏನು. ಇವಾಗ ಲೋನು ಕಟ್ಟಬೇಕಾಗುತ್ತೆ, ಅರ್ಧ ಲೋನ್ ಕಟ್ಬಿಟ್ಟು ನಮ್ಮ ಕೈಗೆ ಎಷ್ಟು ಸಿಗುತ್ತೆ ಅನ್ನೋದನ್ನ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋದ, ನೀವು ಕೂಡ ಒಂದು ಐಡಿಯಾ ಸಿಕ್ತಂಗೆ ಆಗುತ್ತೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋ ವಿಷಯಕ್ಕಾಗಿ ಇದನ್ನು ಮಾಡಿದ್ದೀನಿ. ನೀವು ಕೂಡ ಮುಂದುವರಿಬೇಕು, ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅನ್ನೋ ನಿಮಗೆ ಶ ನಿಮಗೂ ಕೂಡ ಏನಾದರೂ ಆಸೆಗಳಿದ್ದರೆ, ಏನಾದರೂ ಕನಸುಗಳಿದ್ದರೆ ಈ ಥರ ಎಲ್ಲ ನಾವು ಮನೆಯಲ್ಲೇ ಕೂತ್ಕೊಂಡು ಎಕ್ಸ್ಟ್ರಾ ಇನ್ಕಮನ್ನು ನಾವು ಪಡ್ಕೋಬೋದು. ಅದಕ್ಕೋಸ್ಕರ ನಿಮ್ಮ ಜೊತೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ನನ್ನ ವಿಡಿಯೋ, ಪ್ಲೀಸ್ ಇಷ್ಟು ಒಳ್ಳೊಳ್ಳೆ ವೀಡಿಯೋಗಳನ್ನ ಹಾಕ್ತಾಯಿದ್ದೀನಿ. ನಾನೇ ನಾನು ಕೂಡ ಏನೇ ಒಂದು ವ್ಯವಹಾರಕ್ಕೆ ಕೈ ಹಾಕಿದ್ರೆ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಆದರೂ ಕೂಡ ಯಾಕೋ ನನಗೆ ಯಾರೂ ಕೂಡ ಸಪೋರ್ಟ್ ಮಾಡ್ತಾ ಇಲ್ಲ. ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಹೇಳಿ ಈ ಥರ ಒಳ್ಳೆ ಒಂದು ಚಾನಲ್ ಇದೆ, ನಮಗೆ ಹೆಲ್ಪ್ ಆಗೋ ಹಾಗೆ ಈ ಥರ ಮಾಡ್ತಾಯಿದ್ದಾರೆ, ನೀವು ಕೂಡ ಸಪೋರ್ಟ್ ಮಾಡಿ ಅಂತ ಅವ್ರಿಗೂ ಕೂಡ ಹೇಳಿ ಶೇರ್ ಮಾಡಿ, ಅವ್ರಿಗೂ ಕೂಡ ಅವ್ರ ಕೈಲೂ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ಇನ್ನೂ ಏನು ಹೇಳಬೇಕು ಅಂತ ಹೇಳಿದ್ರೆ, ಇವಾಗ ನಾನು ಆರು ಸಾವಿರ ಏನಿದೆ ತಿಂಗಳು ಕರೆಕ್ಟಾಗಿ ಅವ್ರಿಗೆ ಕಟ್ಬಿಟ್ರೆ ಇವಾಗ ನಮಗೆ ಇನ್ನು ಉಳಿದಿದ್ದು ಮೂರು ಸಾವಿರ. ಮೂರು ಸಾವಿರ ನಮಗೆ ಇನ್ನು ಹತ್ತು ತಿಂಗಳು ಬರೀ ಮೂರು ಮೂರು ಸಾವಿರ ಬರುತ್ತೆ. ಹತ್ತು ತಿಂಗಳಾಗಿ ಲೋನ್ ಕ್ಲಿಯರ್ ಆದಮೇಲೆ ನಮಗೆ ಒಂಬತ್ತು ಸಾವಿರ ಕೂಡ ನಮ್ಮ ಕೈಯಲ್ಲಿ ಉಳ್ಕೊಂಡು ಬರುತ್ತೆ. ಆಟೋನೂ ಕೂಡ ನಮ್ಮದಾಗುತ್ತೆ. ಅದಲ್ಲದೆ ಒಂಬತ್ತು ಸಾವಿರ ನಮಗೆ ಉಳ್ಕೊಂಡು ಬರುತ್ತೆ. ಅದಲ್ಲದೆ ನಮಗೆ ಚಿಕ್ಕ ಪುಟ್ಟ ಎಲ್ಲಾದರೂ ಹೋಗಬೇಕು, ಮನೆ ಕೆಲಸ ಏನಾದರೂ ಇದ್ದರೆ ನಮ್ಮ ಮನೆ ಕೆಲಸಕ್ಕೂ ಕೂಡ ನಮಗೆ ಹೆಲ್ಪ್ ಆಗುತ್ತೆ ಅಲ್ವಾ. ಏನಾದರೂ ಅರ್ಜೆಂಟ್ ಎಲ್ಲಾದರೂ ಹೋಗಬೇಕು, ಆಟೋಗಳು ಸಿಗಲ್ಲ, ಏನೂ ಸಿಗಲ್ಲ ಅಂತ ಹೇಳಿದಾಗ ಇವಾಗ ನಮ್ಮದೇ ಆಟೋ ಇರುತ್ತೆ, ಟೆನ್ಷನ್ ಇರಲ್ಲ. ಹಾಗಾಗಿ ನಾವು ಕೂಡ ಅದನ್ನ ಯೂಸ್ ಮಾಡ್ಕೋಬೋದು. ಎಷ್ಟಿದೆ ಅಂತ ನೋಡ್ತಾ ಇದ್ದೀನಿ. ಬಟ್ ನಾನು ಯಾವುದೇ ಹಣನ ನಾನು saving ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದನ್ನು ಲೆಕ್ಕ ಹಾಕಲ್ಲ. ಇದು ನಮ್ಮ ಮನೆಯವರಿಂದ ನಾನು ಕಲ್ತಿದ್ದು. ಅವರು ಕೂಡ ಅಷ್ಟೇ, ಏನಾದರೂ ಅವರು ಕೆಲ್ಸಕ್ಕೆ ಹೋಗೋ ಟೈಮಲ್ಲೂ ಅಷ್ಟೇ, ಎಷ್ಟೇ ಹಣ ಬಂದರೂ ಕೂಡ ಜೇಬಲ್ಲಿ ಇಟ್ಟಿರ್ತಾರೆ, ಅದನ್ನು ಲೆಕ್ಕ ಹಾಕಿ ಲೆಕ್ಕ ಹಾಕಿ ಇಡಲ್ಲ. ಹಾಗಾಗಿ ನನಗೂ ಕೂಡ ಅದೇ ಅಭ್ಯಾಸ ಇದೆ, ಲೆಕ್ಕ ಹಾಕಿದ್ರೆ ಏನೋ ಒಂಥರ, ಅದಕ್ಕೋಸ್ಕರ ಸಂಜೆವರೆಗೂ ಲೆಕ್ಕ ಹಾಕಲ್ಲ ಅವರು, ಸಂಜೆವರೆಗೂ ಲೆಕ್ಕ ಹಾಕಲ್ಲ. ನಾನು ಮಂತ್ಲಿ ಇವಾಗ ಮಂತ್ಲಿ savings ಏನಾದರೂ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಆವಾಗ ನಾನು ಸ ಒನ್ ಮಂತ್ ಆಗೋವರೆಗೂ ಕೂಡ ಲೆಕ್ಕ ಹಾಕಲ್ಲ. ಅದು ಮ ಲೆಕ್ಕ ಹಾಕಿದ್ರೆ ಏನು ಗೊತ್ತಾ, ಇಷ್ಟಿದೆ ಅಷ್ಟಿದೆ, ಏನಾದರೂ ಬಂತು ತೊಗೋಬೇಕು, ಅಯ್ಯೋ ಇಷ್ಟೆಲ್ಲ ದುಡ್ಡಿದೆಯಲ್ಲ ಅದರಲ್ಲಿ ನೂರು ರೂಪಾಯಿ ತೊಗೊಂಡ್ರೆ ಆಗುತ್ತೆ, ಇನ್ನೂರು ರೂಪಾಯಿ ತೊಗೊಂಡ್ರೆ ಆಗುತ್ತೆ ಅನ್ನೋದನ್ನ ಕಡಿಮೆ ಆಗೋಗುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ಲೆಕ್ಕ ಹಾಕೋಕ್ಕೆ ಹೋಗಲ್ಲ. ಮತ್ತು ನೀವು ಕೂಡ ಏನಾದರೂ ನಿಮಗೂ ಕೂಡ ಐಡಿಯಾ ಬಂದಿದ್ದರೆ ನೀವು ಕೂಡ ಯೋಚನೆ ಮಾಡ್ದೇ ಒಂದೊಳ್ಳೆ ನಿರ್ಧಾರ ತೊಗೊಂಡು ನೀವು ಕೂಡ ಒಂದೊಳ್ಳೆ ಕೆಲಸಕ್ಕೆ ಕೈ ಹಾಕಿ ನಿಮಗೂ ಕೂಡ ಒಳ್ಳೆಯದಾಗಲಿ, ಎಲ್ಲದೂ ಕೂಡ ಎಲ್ಲ ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರಲಿ ನಿಮಗೂ ಕೂಡ. ಈ ಚಿಕ್ಕ ಪುಟ್ಟ ಕೆಲಸ ಎಕ್ಸ್ಟ್ರಾ ಇನ್ಕಮ್ಗಳು ಏನಿದೆ ಅದನ್ನೆಲ್ಲ ನೀವು ಕೂಡ ಮಾಡಿ, ನೀವು ಕೂಡ ಮುಂದುವರಿರಿ ಅಂತ ನಾನು ಹಾರೈಸ್ತೀನಿ. ಇದನ್ನು ಏನಾದರೂ ನಿಮಗೆ ಯಾರಾದರೂ ನೋಡಿದರೆ, ಯಾರಿಗಾದರೂ ಹೆಲ್ಪ್ ಆಗೋ ಆಗಿದ್ದರೆ ಅವ್ರಿಗೂ ಕೂಡ ಶೇರ್ ಮಾಡಿ. ಯಾಕೆಂದರೆ ಅವರು ಕೂಡ ಕಷ್ಟದಲ್ಲಿದ್ದರೆ ಅವರು ಕೂಡ ಬೆಳೀಲಿ ಅಲ್ವಾ. ಯಾರು ನಾವೇನೋ ಅವ್ರಿಗೆ ಒಂದಿಷ್ಟು ದುಡ್ಡನ್ನು ಕೊಡಲ್ಲ, ಒಂದೊಳ್ಳೆ ಮಾಹಿತಿನ ಯಾವುದೇ ನಾವು ಮುಜುಗರ ಇಲ್ಲದೆ, ಯಾವುದೇ ಖರ್ಚಿಲ್ಲದೆ ಅವ್ರಿಗೆ ನಾವು ಒಂದೊಳ್ಳೆ ಮಾಹಿತಿಗಳನ್ನು ಕೊಡ್ಬೋದು. ಒಳ್ಳೆಯದಾಗುತ್ತೆ ನಮ್ಮಿಂದ ಅಂತ, ಯಾರಿಗೂ ಕೂಡ ಕೆಟ್ಟದಾಗೋದು ಬೇಡ ನಮ್ಮಿಂದ, ನಮ್ಮಿಂದ ಒಳ್ಳೆಯದಾದರೆ ಸಾಕು ಅಲ್ವಾ. ಅದಕ್ಕೋಸ್ಕರ ಶೇರ್ ಮಾಡಿ, ಯಾರಿಗಾದರೂ ಇದನ್ನು ಅನುಕೂಲ, ಇವ್ರಿಗೆ ಏನಾದರೂ ಹೆಲ್ಪ್ ಆಗುತ್ತೆ ಅಂದರೆ ನೀವು ಅದನ್ನು ಅವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಆಗಲಿ ಅಲ್ವಾ. ಅವ್ರು ಚೆನ್ನಾಗಿದ್ರೆ ಇನ್ನೂ ಒಳ್ಳೆಯದಲ್ವಾ. ದೇವರು ನಮಗೂ ಕೂಡ ಒಂದು ದಾರಿ ತೋರಿಸ್ತಾನೆ. ನಾವು ಒಂದು ದಾರಿ ಒಬ್ರಿಗೆ ನಾವು ಒಂದು ದಾರಿ ತೋರಿಸಿದ್ರೆ ದೇವರು ನಮಗೆ ಹಲವಾರು ದಾರಿನ ನಮಗೆ ತೋರಿಸ್ತಾನೆ ಅಲ್ವಾ. ಒಳ್ಳೆತನ ಅನ್ನೋದು ಇರಬೇಕು. ಇವಾಗ ಒಂದು ತಿಂಗಳು ನನಗೆ ಕ್ಲೋಸ್ ಆಯಿತು, ಒಂದು ತಿಂಗಳು ಹೇಗಾಯಿತು ಅಂತಲೇ ಗೊತ್ತಿಲ್ಲ. ನಾನು ಇವಾಗ ನಿನ್ನೆ ಮೊನ್ನೆ ತೊಗೊಂಡಿರೋ ಹಾಗೆ ಇದೆ, ಒಂದು ತಿಂಗಳು ಹೇಗಾಯಿತು ಅಂತ ಗೊತ್ತಿಲ್ಲ. ಇವಾಗ ನನ್ನ ಕೈಯಲ್ಲಿ ನೋಡಿ, ಸುಮ್ಮನೆ ಅದು ಮನೇಲಿ ಇಟ್ಟಿದ್ದರೆ ದುಡ್ಡು, ಆ ದುಡ್ಡಲ್ಲಿ ನನಗೆ ಮೂರು ಸಾವಿರ ಸಿಗ್ತಾ ಇರಲಿಲ್ಲ. ಮೂರು ಸಾವಿರ ಅಂದರೂ ಕೂಡ ಒಂಬತ್ತು ಸಾವಿರ ಸಿಕ್ಕಿದೆ. ಬಟ್ ಲೋನ್ ಹೋಗಿ ನನಗೆ ಕೈಗೆ ಮೂರು ಸಾವಿರ ಸಿಕ್ಕಿದೆ. ಮಂತ್ಲಿ ಮಂತ್ಲಿ ಇವಾಗ ನನಗೆ ಒಂದಿಷ್ಟು ಮೂರು ಸಾವಿರ, ಎರಡೂವರೆ ಸಾವಿರ ಆ ಥರ ಸಿಗುತ್ತೆ. ಯಾಕಂದರೆ ಒಂದಿನ ಎರಡು ದಿನ ರಜಾ ಆಗಿ ಆಟೋ ಏನೋ ಓಡಿಲ್ಲ ಅಂದರೆ ಅಷ್ಟು ಸಿಗ್ಬೋದು ಅಂತ ನನ್ನ ಅನಿಸಿಕೆ. ನಿಮಗೂ ಏನಾದರೂ ಐಡಿಯಾ ಬಂದಿದೆಯಾ? ಇವಾಗ ಲೋನ್ ದುಡ್ಡು ಏನಿದೆ ನಾನು ಅದನ್ನು ಒಂದು ಸೈಡಲ್ಲಿ ಎತ್ತಿಟ್ಬಿಟ್ಟಿದ್ದೀನಿ. ಅದನ್ನು ಕರೆಕ್ಟಾಗಿ ಯಾವ್ಯಾವ ತಿಂಗಳು ಕಟ್ಟಬೇಕೋ ಆ ತಿಂಗಳು ಅವ್ರಿಗೆ ಕಟ್ಬಿಡೋದ, ಆವಾಗಲೇ ನಮಗೆ ನೆಮ್ಮದಿ ಆಗೋದು. ಅದಾದಮೇಲೆ ಈ ಮೂರು ಸಾವಿರ ಏನಿದೆ ಇದನ್ನು ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಇದರಿಂದ ಒಂದು ಚೀಟಿ ಓಪನ್ ಮಾಡಿದ್ದೀನಿ, ಆಲ್ರೆಡಿ ಹೇಳಿದ್ದೀನಿ ನಿಮ್ಮ ಜೊತೆ. ಆ ಚೀಟಿಗೆ ನನಗೆ ಈ ಮೂರು ಸಾವಿರ ನನಗೆ ಆಗುತ್ತೆ. ನನ್ನ ಕೈಲಂತೂ ಯಾವುದೂ ಇಟ್ಕೊಳ್ಳಲ್ಲ, ಅದನ್ನು ಕೂಡ ಚೀಟಿ ಹಾಕಿದ್ದೀನಿ. ಆ ಚೀಟಿ ಕೂಡ ಹತ್ತು ತಿಂಗಳಿದೆ. ಹತ್ತು ತಿಂಗಳು ಕಟ್ಕೊಂಡು ಹೋಗ್ತೀನಿ. ಎರಡು ಎರಡು ಸಾವಿರ ಕಟ್ಟಬೇಕಾಗುತ್ತೆ, ಅದರಲ್ಲಿ ಒಂದು ಸಾವಿರ ಮಿಕ್ಕುತ್ತೆ. ಅದರಲ್ಲೂ ಕೂಡ ನಾನು ವೇಸ್ಟ್ ಮಾಡಲ್ಲ, ಏನಾದರೂ ಇನ್ವೆಸ್ಟ್ ಮಾಡ್ತೀನಿ ಅದರಲ್ಲೂ ಕೂಡ. ಹಾಗೆ ನನಗೆ ತುಂಬ ಆಸೆ ಇದೆ, ಏನೇನೋ ಐಡಿಯಾ ಇದೆ, ಬಟ್ ನೋಡೋದ ಕೈಯಲ್ಲಿ ದುಡ್ಡಿಲ್ಲ. ಸ್ವಲ್ಪ ಸ್ವಲ್ಪ ನನ್ನ ಹತ್ರ ಇರೋ ದುಡ್ಡಲ್ಲೇ ನಾನು ಇಷ್ಟೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಮುಂದೆನೂ ಕೂಡ ನೋಡೋದ ಏನಾದರೂ ಆಗುತ್ತೆ ಏನಾಗುತ್ತೆ ಅನ್ನೋದನ್ನ ಮುಂದೆ ಇದು ಮಾಡ್ಕೊಂಡು ಹೋಗ್ತೀನಿ. ಮೊಬೈಲ್ ಏನೋ ಫುಲ್ ಡಾರ್ಕಾಗಿ ಹೋಗಿದೆ, ಏನೋ ಗೊತ್ತಿಲ್ಲ, ಸರಿ ಮಾಡ್ತಾಯಿದ್ದೀನಿ. ಝೂಮಲ್ಲಿ ಇಟ್ಟಿರೋ ಝೂಮ್ ಇಡೋದಕ್ಕೋದೆ, ಹಾಗಾಗಿ ಫುಲ್ ಡಾರ್ಕ್ ಬಂದ್ಬಿಟ್ಟಿದೆ. ಹೇಗನ್ನಿಸ್ತು ನನ್ನ ವಿಡಿಯೋ? ನಿಮಗೆ ಇಷ್ಟ ಆಯಿತಾ, ಇಷ್ಟ ಆಗಿಲ್ವೋ ಅನ್ನೋದನ್ನ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಕಮೆಂಟ್ ಮಾಡಬೇಕಾದ್ರೆ ನನಗೆ ಜಸ್ಟ್ ಹಾಯ್ ಅಂತಾದರೂ ಹೇಳಿ, ಏನೂ ನನಗೆ ಕಮೆಂಟ್ ಮಾಡಿಲ್ಲ ಅಂದರೆ ಹಾಯ್ ಅಂತ ಹೇಳಿ. ಅದಲ್ಲದೆ ಒಂದೇ ಒಂದು ಲೈಕ್ ಕೊಡಿ. ನಿಮ್ಮ ಲೈಕಿಂದ ನನಗೂ ಕೂಡ ಏನೋ ಒಂದು ಸಂತೋಷ ಸಿಗುತ್ತೆ, ಏನೋ ಒಂದು ಮುಂದೆ ಏನಾದರೂ ವಿಡಿಯೋ ಮಾಡಬೇಕು ಅಂದರೂ ತುಂಬ ಖುಷಿಯಾಗುತ್ತೆ. ಅಪ್ಪ ಲೈಕ್ ಕೊಡ್ತಾ ಇದ್ದಾರೆ, ಇವ್ರಿಗೆ ನಾನು ಮೋಸ ಮಾಡಬಾರ್ದು ಅನ್ನೋ ಒಂದು ಇದಿರುತ್ತೆ. ಅದಕ್ಕೋಸ್ಕರ ಒಳ್ಳೊಳ್ಳೆ ವಿಡಿಯೋ ಹಾಕ್ತಿದ್ದೀನಿ. ಯಾರ್ಯಾರೋ ಎಂತೆಂಥನೋ ವಿಡಿಯೋ ಹಾಕ್ತಿದ್ದಾರೆ, ಅವ್ರಿಗೆಲ್ಲ ವಿಡಿಯೋಗಳು ತುಂಬ ಚೆನ್ನಾಗಿ ಹೋಗ್ತಾಯಿದೆ. ಬಟ್ ನನ್ನ ವಿಡಿಯೋ ಹಾಕೋ ಎಷ್ಟೇ ಒಳ್ಳೆ ವಿಡಿಯೋ ಮಾಡೋಕ್ಕೆ ಹೋದರೂ ಕೂಡ ನಾನು ತುಂಬ ವ್ಯೂಸ್ ಕಡಿಮೆ ಬರ್ತಾಯಿದೆ. ನೀವು ಎಲ್ಲ ನಿಮ್ಮ ಕೈಯಲ್ಲಿದೆ, ನೀವು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಎಲ್ಲ ಕೂಡ ಆಗುತ್ತೆ, ಸರಿನಾ? ಸಪೋರ್ಟ್ ಮಾಡಿ. ಮತ್ತು ನಾಳೆ ಇನ್ನೊಂದು ವಿಡಿಯೋ ಒಂದೊಂದಿಗೆ ಬರ್ತೀನಿ. ಬಾಯ್ ಎಲ್ಲರಿಗೂ. ಹೋಗಬೇಕಾದ್ರೆ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ ಪ್ಲೀಸ್. ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ಅರ್ಥ ಆಗುತ್ತೆ.